ಉಗ್ರಂ ಎನ್ನುವ ಹಿಟ್ ಸಿನಿಮಾದಿಂದ ಪರಿಚಯವಾದ ಹರಿಪ್ರಿಯಾ ಅವರು ಇದೀಗ ತುಂಬು ಗರ್ಭಿಣಿ. ನಟಿ ಹರಿಪ್ರಿಯಾ ಮತ್ತು ವಸಿಷ್ಠ ಸಿಂಹ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಗರ್ಭಿಣಿ ಹರಿಪ್ರಿಯಾ ಅವರ ಸೀಮಂತ ತುಂಬಾ ಅದ್ಧೂರಿಯಾಗಿ ಜನವರಿ 6ರಂದು ನೆರವೇರಿತು. ಸೀಮಂತ ಶಾಸ್ತ್ರವು ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ಅದ್ಧೂರಿಯಾಗಿ ನಡೆದಿದ್ದು, ಸ್ಯಾಂಡಲ್ವುಡ್ನ ಖ್ಯಾತ ನಟ-ನಟಿಯರು ಸೀಮಂತ ಸಮಾರಂಭದಲ್ಲಿ ಪಾಲ್ಗೊಂಡು ಹರಿಪ್ರಿಯಾ ಅವರಿಗೆ ಶುಭ ಹಾರೈಸಿದ್ದಾರೆ. ಹರಿಪ್ರಿಯಾ ಅವರು ಸೀಮಂತಕ್ಕಾಗಿ ಪ್ರೆಗ್ನೆನ್ಸಿ ಥೀಮ್ನಲ್ಲಿರುವ ಮೆಹಂದಿಯನ್ನು ಕೈಗೆ ಹಾಕಿಸಿಕೊಂಡಿದ್ದರು. ಹಸಿರು ಬಣ್ಣ ಹಾಗೂ ತಿಳಿ ಕೆಂಪು ಬಣ್ಣದ ಸೀರೆಯಲ್ಲಿ ಗರ್ಭಿಣಿ ಹರಿಪ್ರಿಯಾ ಅವರು ತುಂಬಾ ಚೆನ್ನಾಗಿ ಕಾಣುತ್ತಿದ್ದರು. ಹರಿಪ್ರಿಯಾ ಮೊಗದಲ್ಲಿ ಗರ್ಭಿಣಿಯ ಕಳೆ ತುಂಬಿ ತುಳುಕುತ್ತಿತ್ತು. ಸಖತ್ ಗ್ರ್ಯಾಂಡ್ ಆಗಿ ನೆರವೇರಿದ ಹರಿಪ್ರಿಯಾ ಅವರ ಸೀಮಂತ ತುಂಬಾ ಚೆನ್ನಾಗಿ ಮೂಡಿಬಂತು. ಹರಿಪ್ರಿಯಾ ಅವರಿಗೆ ಶುಭ ಹಾರೈಸಲು ನಟಿ ಸುಧಾರಾಣಿ, ನಟಿ ತಾರಾ, ನಟಿ ಶ್ರುತಿ, ನಟಿ ಮಾಳವಿಕಾ ಅವಿನಾಶ್ ಅವರು ಮತ್ತು ಅಮೂಲ್ಯ ಅವರು ಬಂದಿದ್ದರು. ಹರಿಪ್ರಿಯಾ ಅವರ ಆಸೆ ಮತ್ತು ಬಯಕೆಗೆ ತಕ್ಕಂತೆ ಸೀಮಂತ ಶಾಸ್ತ್ರವನ್ನು ನಿಯೋಜಿಸಿದ್ದರು ಪತಿ ವಸಿಷ್ಠ ಸಿಂಹ. ಸೀಮಂತ ಶಾಸ್ತ್ರಕ್ಕೆ ಹರಿಪ್ರಿಯಾ ಅವರ ಮತ್ತು ವಸಿಷ್ಠ ಸಿಂಹ ಅವರ ಆಪ್ತರು, ಬಂಧು ಮಿತ್ರರು ಎಲ್ಲರೂ ಬಂದಿದ್ದರು.